ಈ ಒಂದು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಾವು ಸ್ವಾತಂತ್ರ್ಯ ಆದೆವು. ನಮ್ಮ ದೇಶನೇ ನಾವೇ ಪಡ್ಕೊಂಡಿವಿ. ಯಾ ಬಾಯ್ ಬೇರೆ ದೇಶದ ಮೇಲೆ ಯುದ್ಧ ಮಾಡಿ ಮತ್ತೊಂದು ದೇಶನೇ ಗಳಿಸಿಲ್ಲ ನಾವು. ನಮ್ಮ ದೇಶನೇ ನಾವು ಪಡ್ಕೊಂಡಿವಿ ಇವತ್ತ. ನಮ್ಮನ್ನು ಯಾರು ಆಳೋದ್ರು ಅಂದ್ರೆ ಬ್ರಿಟಿಷರು ಆಳೋದ್ರು. ಬ್ರಿಟಿಷರು ಹೆಂಗ ಆಳಿದ್ರಪ್ಪ? ನಮ್ಕ ಶೂರಿದ್ರ ಭಾರತ ದೇಶದಂತ ಶೂರ ಅಭಿಮಾನಿಗಳು, ಸ್ವಾಭಿಮಾನಿಗಳು ಯಾರು ಇಲ್ಲ. ಅಂಥವ್ರಿಗೆ ಬ್ರಿಟಿಷರು ನಮ್ಕಿಂತಲೂ ಶೂರಿದ್ರ ಇಲ್ಲ. ಹೇಡಿಗಳು ಇಂಗ್ಲಿಷರು, ಬ್ರಿಟಿಷರ ಹೇಡಿಗಳು, ನೀಚರು. ಅವರು ಅವರೇನು ಅವರ ದೇಶದಿಂದ ಇಂಗ್ಲೆಂಡ್ನಿಂದ ಸೈನ್ಯ ಕಟ್ಟಿಕೊಂಡು ಬಂದು ನಮ್ಮ ಸಂಗಟ ಯುದ್ಧ ಮಾಡಲಿಲ್ಲ. ಇಡೀ ಭಾರತ ದೇಶವನ್ನು ಆಳಿ ಹೋದರು. ಹ್ಯಾಂಗ ಆಳಿದ್ರು? ಕುತಂತ್ರದಿಂದ, ಕುತಂತ್ರದಿಂದ ನಮ್ಮ ದೇಶವನ್ನು ಆಳಿದ್ರು. ಅದ್ಭುತವಾದಂತ ಸಂಪದ್ಭರಿತವಾದ ಭಾರತ ದೇಶವನ್ನು ಕೊಳ್ಳೆ ಹೊಡಿಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಬಂದಂತ ಬ್ರಿಟಿಷರು ಏನ್ ಮಾಡಿದ್ರು? ಒಬ್ಬರೇ ಬಂದಾರ ಅವರು. ಏನ್ ಸಾಮಾನ್ಯನು ತಂದಿಲ್ಲ, ಸೈನಿಕರು ತಂದಿಲ್ಲ. ಈ ಒಂದು ಸಂಪದ್ಭರಿತವಾದ ಅನೇಕ ಐದುನೂರ ಅರವತ್ತು ರಾಜ್ಯ ರಾಜರುಗಳ ಅನೇಕ ರಾಜರುಗಳು ರಾಜಾಡಳಿತವನ್ನು ಆಡ್ತಾ ಇತ್ತ ಆ ಸಂದರ್ಭದಲ್ಲಿ ಒಂದೊಂದು ಏರಿಯಾಕ್ಕೆ ಒಬ್ಬ ರಾಜ. ಇಲ್ಲಿ ಏನಿತ್ತು ನಮ್ಮಲ್ಲಿ ಒಂದು weakness ಅಂತಂದ್ರ, ಒಬ್ಬರ ಕೊಂಡ್ರೆ ಒಬ್ಬರಿಗೆ ಆಗಿ ಬರ್ತಿರ್ಲಿಲ್ಲ ನಮ್ಗ, ನಮ್ಮ ಭಾರತ ದೇಶದ ರಾಜರುಗಳಿಗೆ. ಅವರು ಭಾರತ ದೇಶದಲ್ಲಿ ಬಂದು ನೋಡಿದ್ರು, ಹೆಂಗ ಈ ದೇಶವನ್ನು ನಾವು ಕಸ್ಕೋಬೇಕು ಅಂತ ವಿಚಾರ ಮಾಡಿದ್ರು. ಇಲ್ಲಿಯ ಸ್ಥಿತಿಯನ್ನು ನೋಡಿದ್ರು. ರೇವಣಗೌಡ ಕಂಡ್ರೆ ನನಗಾಗಿ ಬರಲ್ಲ, ನನಗಂಡ್ರ ರೇವಣಗೌಡ. ಆ ಸಂದರ್ಭದಾಗ ಅವನಿಗೊಂದು ಹೇಳೋದು, ನನಗೊಂದು ಹೇಳೋದು, ಜಗಳ ಹಚ್ಚಿ ಅವನು ನಾನು ಹೊಡೆದಾಡಿ ಸತ್ಯಾನಾಶ, ಮನಿ ಸಂಸಾರ ಸತ್ಯಾನಾಶ ಮಾಡ್ಕೊಂಡು ಕೊಡು. ಇದೇ ಪಾಲಿಸಿ, ಬ್ರಿಟಿಷ್ ಪಾಲಿಸಿ ಅಂತಾರಲ್ಲ, ಬ್ರಿಟಿಷ್ ಪಾಲಿಸಿ ಇದೆ. ಈ ಒಂದು ಒಂದು ನಮ್ಮ weakness ಅನ್ನು ಉಪಯೋಗಿಸಿ, ಆ ಒಂದು ಪಾಲಿಸಿಯನ್ನು ಉಪಯೋಗಿಸಿ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯರಿಗೆ ಒಂದು ಜಗಳ ಹಚ್ಚಿದ್ರು, ಯುದ್ಧ ಮಾಡಿದ್ರು. ಈ ರಾಜ್ಯದ ಮತ್ತೊಂದು ರಾಜ್ಯಕ್ಕೆ ಮಾಡಿದ್ರು. ಹೀಗೆ ಭಾರತ ದೇಶದ ರಾಜ್ಯಗಳನ್ನು ಒಂದು ನ್ಯೂನತೆ ಸ್ಥಿತಿಯಲ್ಲಿ ತಂದು, ಆಮೇಲೆ ನಮ್ಮ ರಾಜ್ಯರನ್ನು ತಮ್ಮ ಜೊತೆ ತಗೊಂಡು ಮತ್ತೊಂದು ರಾಜ್ಯದ ಮೇಲೆ ಯುದ್ಧ ಮಾಡಿ ಇಡೀ ದೇಶವನ್ನು ತಮ್ಮ ಕೈಗೊಂಬೆಯಾಗಿ ಮಾಡಿ ಭಾರತ ದೇಶವನ್ನು ಆಳಿದ್ರು, ಕಸ್ಕೊಂಡ್ರು. ನಾವು ನಮ್ಮ ದೇಶವನ್ನು ಕಳ್ಕೊಳ್ಳಕ ನಾವು ಎಲ್ಲಿ ಫೇಲ್ ಆಗೀವಿ ಅನ್ನೋ ತಿಳ್ಕೊಬೇಕಾಗಿದೆ ಇವತ್ತಿನ ದಿನ ಬಂಧುಗಳೇ. ಎಲ್ಲಿ ಫೇಲ್ ಆದೆವು? ಒಬ್ಬರಿಂದ ಒಬ್ಬರಿಗೆ ಆಗಿ ಬರ್ಲಾರ್ಸಲಾಗೆ ನಮ್ಮಿಂದ ನಮಗೆ ಮೋಸ, ನಮ್ಮಿಂದ ನಮಗೆ ಮೋಸ ಆಗಿದೆ ಇದು. ಆ ಒಂದು ಸ್ಥಿತಿಯನ್ನು ಯಾಕಾಯ್ತು ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿನ ಬಲ ಇರಲಿಲ್ಲ. ಭಾರತ ದೇಶದ ಸ್ವಾಭಿಮಾನ ಕಡಿಮೆ ಇತ್ತು. ಒಬ್ಬರಿಗೊಬ್ಬರು ನಾವೆಲ್ಲರೂ ಒಂದೇ. ಈ ಈ ವಿಚಾರ ಯಾವಾಗ ತಿಳಿತು ನಮ್ಮ ದೇಶದ ರಾಜರುಗಳಿಗೆ ಅಂತ, ದೇಶವನ್ನು ಬ್ರಿಟಿಷರ ಕೈಯಾಗ ಸಿಕ್ಕಾಗ ಆ ವಿಚಾರ ತಿಳಿತು. ಎಂತ ಮೋಸ ಆದೆವು, ನಮಗ್ ನಾವೇ ಹೊಡೆದಾಡಿ ನಮ್ಮ ರಾಜ್ಯವನ್ನು ಬೇರೆಯವರಿಗೆ ಆಳ ಕೊಟ್ಟೆವಂತ ಆಳ ಕೊಟ್ಟೆವಲ್ಲಂತ ಕೆಲವೊಂದು ರಾಜ್ಯಗಳು ಯುದ್ಧ ಮಾಡಿ ತಮ್ಮ ಜೀವನವನ್ನೇ, ತಮ್ಮ ರಕ್ತಪಾತವನ್ನೇ ಹರಿಸಿ ಈ ದೇಶಕ್ಕಾಗಿ ಪ್ರಾಣವನ್ನೇ ಕೊಟ್ಟಿದ್ದು.
ಸುಮ್ಮನೇನು ಸಿಕ್ಕಿಲ್ಲ ಇದು ಹೊಳೆ ನಮಗೆ. ನಮ್ಮ ದೇಶನೇ ನಾವೇ ತಗೋಬೇಕಾದ್ರೆ ಸುಮ್ಮನೆ ಸಿಕ್ಕಿಲ್ಲ. ನಮ್ಮ ಭಾರತ ದೇಶದ ಯೋಧರು ಅನೇಕರು ಯುದ್ಧ ಮಾಡಿ ಈ ದೇಶಕ್ಕೆ ಪ್ರಾಣತ್ಯಾಗ ಮಾಡ್ಯಾರ. ಇದಕ್ಕೂ ಮಣಿಲಿಲ್ಲ, ಅವರು ಕೊಡ್ಲಿಲ್ಲ. ಕೊನೆಗೆ ಬುದ್ಧಿಜೀವಿಗಳು ಸಾಮೋಪಾಯದಿಂದ ಸತ್ಯಾಗ್ರಹ ಮಾಡಿ, ಉಪವಾಸ ಸತ್ಯಾಗ್ರಹ ಮಾಡಿ, ಉಪ್ಪಿನ ಸತ್ಯಾಗ್ರಹ ಮಾಡಿ, ಏನೋ ಒಂದು ಬುದ್ಧಿ ಯೋಡಿಸಿ ಆಮೇಲೆ ಶಾಂತ ರೀತಿಯಿಂದ ನಮ್ಮ ದೇಶವನ್ನು ಪಡ್ಕೊಳ್ಳಕ ಯಶಸ್ವಿ ಆಯಿತು, ಯಶಸ್ವಿ ಆದರು. ಈ ಒಂದು ಮರಳಿ ನಮ್ಮ ಭಾರತ ದೇಶವನ್ನು ನಾವು ಮರಳಿ ಪಡೆದಿದ್ದ ಈ ಒಂದು ಶುಭ ಸಂದರ್ಭ ಕಡಕೋಳ ಗ್ರಾಮದಲ್ಲಿ ಬಹಳ ಅದ್ಭುತವಾಗಿ ಆಚರಣೆ ಮಾಡಿದ್ದೀರಿ. ನೋಡಿ, ಬರೇ ಮಕ್ಕಳೇ ಆಚರಣೆ ಮಾಡೋದಲ್ಲ, ಎಲ್ಲರೂ ಪಾಲಕರು. ಇದುವರೆಗೆ ನೋಡ್ರಿ, ಆ ಮೇಲೆ ಮೇಲೆ ಹೆಣ್ಮಕ್ಳು ಕೂಡ ನಿಂತು ನೋಡ್ತಾ ಇರ್ತಕ್ಕಂಥದ್ದು. ಇದು ಸ್ವಾಭಿಮಾನ, ದೇಶದ ಸ್ವಾಭಿಮಾನ ಇದು. ಇಂಥ ಸ್ವಾಭಿಮಾನ ನಮ್ಮಲ್ಲಿ ಇರಬೇಕು. ಇನ್ನೂ ಇದು ಇನ್ನೂ ಅದು ನಮ್ಮ ದೇಶದಾಗ ಅದು ಬಿಟ್ಟೇ ಇಲ್ಲ. ನಮ್ಮ ದೇಶ ಕಳ್ಕೊಂಡು ಮತ್ತ ಇದ್ರೂ ಪಡ್ಕೊಂಡ್ರು ಇನ್ನ ನಮ್ಮ ದೇಶದಾಗ ಹೊಟ್ಟೆ ಕಿಚ್ಚ ಭಾವನೆನೇ ಹೋಗಿಲ್ಲ. ಅವ್ರು ಬಿಟ್ಟು ಹೋಗ್ಯಾರ ಬ್ರಿಟಿಷರಿಗೊಂದು, ಮಕ್ಕಳೇ ನೀವು ಹೆಂಗಿರ್ತೀರಿ ಅಂತ ಇದೊಂದು ಬಿಟ್ಟು ಹೋಗ್ಯಾರ ಹೊಟ್ಟೆ ಕಿಚ್ಚು ಇರ್ಲಿ ಇದು ದೇಶದಾಗ ಅಂತೇಳಿ. ಒಂದಾದ್ರೆ ಈ ನಾ ಈ ಭಾರತ ದೇಶ ಎಲ್ಲರೂ ನಾವು ಒಂದೇ ಅಂತಂದೇವಂದ್ರ ಯಾವ ಯಾವ ರಾಷ್ಟ್ರಕ್ಕೂ ಮಣಂಗಿಲ್ಲ ನಾವು. ಮೊನ್ನೆ ಇದು ಐತಲ್ಲ ಯುದ್ಧ ಪಾಕಿಸ್ತಾನ ಸಂಕಟ, ಯಾವ್ದ್ರಿ ಅದು? ಸಿಂಧೂರ, ಆಪರೇಷನ್ ಸಿಂಧೂರ್, ಆಪರೇಷನ್ ಸಿಂಧೂರ್ ಐತಲ್ಲ, ಅದು ಸ್ವಾಭಿಮಾನದ ಯುದ್ಧ. ಯಾವ ದೇಶಕ್ಕೂ ಮಣಂಗಿಲ್ಲ ನಾವು ಒಂದಾದೇವು ಅಂತಂದ್ರ. ಅದಕ್ಕೋಸ್ಕರ ನಾವೆಲ್ಲರೂ ಹೊಟ್ಟೆ ಕಿಚ್ಚನ್ನು ಬಿಡೋಣ. ಆ ಬ್ರಿಟಿಷರು ಕೊಟ್ಟಿದ್ದ ಅದನ್ನು ಬಿಡಮ್. ನನಗ ನಿನಗೆ ಏನೇ ಹೊಟ್ಟೆ ಕಿಚ್ಚಿದ್ರೆ ನಮ್ಮ ಅಣ್ಣನೇ, ನಮ್ಮ ತಾಮನೇ, ನಮ್ಮ ಕಾಕನೇ ಬಾಬನೇ ನಮ್ಮ ಅಂದ್ರೆ ದೇಶ ಉದ್ಧಾರ ಆತದ, ಊರು ಉದ್ಧಾರ ಆಗ್ತದ, ತಾಲೂಕ ಉದ್ಧಾರ ಆಗ್ತದ, ಜಿಲ್ಲೆ ಉದ್ಧಾರ ಆಗ್ತದ. ಆ ಒಂದು ಉದ್ದೇಶ ನಾನು ವೈಯಕ್ತಿಕ ಉದ್ದೇಶ ಇಟ್ಟುಕೊಂಡು ಈ ಭಾ ಭಾವನೆ ಇಟ್ಟುಕೊಂಡು ಈ ವಿಚಾರ ಹೇಳ್ತಾ ಇರ್ತೀನಿ. ನಾವೆಲ್ಲರೂ ಒಂದೇ, all are equal before the law. ಕಾನೂನು ಮುಂದೆ ನಾವೆಲ್ಲರೂ ಒಂದೇ, ಯಾರು ಹೆಚ್ಚು ಯಾರು ಕಡಿಮೆ. ಈ ಆ ಒಂದು ಈ ಒಂದು ವಿಚಾರವನ್ನು ಶಾಲೆ ಕಾಲೇಜುಗಳಲ್ಲಿ ಮಾತ್ರ ಪಾಲನೆ ಆಗ್ತಾ ಇದೆ. All are equal before the law, ಎಲ್ಲರೂ ಕಾನೂನಿನ ಮುಂದೆ ಸರಿ ಸಮಾನರು ಅಂತ ಇದನ್ನು ಪಾಲನೆ ಮಾಡಬೇಕಾಗಿದೆ. ನಾವು ನಮ್ಮನ್ನು ನಾವು ತಿಳ್ಕೊಂಡಾಗ ಮಾತ್ರ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಅದ. ಅದಕ್ಕೆ ಈ ದೇಶ ಪಡ್ಕೊಳ್ಬೇಕಾದ ಹೆಂಗ ಜ್ಞಾನದಿಂದ ನಾವು ಪಡ್ಕೊಂಡೆವು. ಜ್ಞಾನ ವಿದ್ಯೆ ಇರಲಿಲ್ಲ ಅಂದ್ರೆ ಆ ಜ್ಞಾನನೇ ಬರಲ್ಲ. ವಿದ್ಯೆ ಇಲ್ಲದವನ ಬದುಕು ಹಾಳು ಹದ್ದಿನಂತೆ ಅಂತ, ಹಾ ಹಾಳು ಹದ್ದಿನಂಗಾಗಿ ಹೋಗ್ತದ ಜೀವನ. ಅದೇ ಈ ಒಂದು ವಿಚಾರಗಳನ್ನು ತಿಳ್ಕೊಬೇಕಾಗಿದೆ. ಈ ಮುದ್ದು ವಿದ್ಯಾರ್ಥಿಗಳಿಗೆ ಇವೆಲ್ಲ ನೀವೆಲ್ಲ ಇಷ್ಟು ಸಪೋರ್ಟ್ ಕೊಟ್ಟು ಕಲಿಸ್ತೀರಲ್ಲ, ಮಕ್ಕಳು ಶಾಲಿಗೆ ಹೋಗ್ಲಿ. ಇಲ್ಲಿ ಯಾರು ನಾವು ಕೊರಸ್ತ್ರೆ ಯಾರು ಇಲ್ಲ ನಮ್ಮೂರಾಗ, ಎಲ್ಲರ ರೈತರ ಮಕ್ಕಳೇ. ಒಬ್ಬ ರೈತನ ಕಷ್ಟ ಏನು ಅಂತ ಅಂತಕ್ಕದ್ದು ನನಗೆ ಬಹಳ ಗೊತ್ತಿದೆ. ರೈತ ಪ್ರತಿಯೊಂದು ಹೊಲದಲ್ಲಿ ದುಡಿದು, ಒಬ್ಬ ಕೂಲಿಕಾರ ಕೂಲಿ ಮಾಡಿ ತನ್ನ ಮಕ್ಕಳನ್ನು ಶಾಲೆ ಕಲಿಸುವುದಲ್ಲ, ಇದು ದೇಶದ ಸ್ವಾಭಿಮಾನ. ನನ್ನ ಮಕ್ಕಳನ್ನು ಕಲ್ ಕೂಡ ಕಲಿಸಬೇಕು ಅಂತಲ್ಲ, ಇದು ಸ್ವ ದೇಶಕ್ಕೆ ಕೊಡ ಕೊಡ್ತಕ್ಕಂಥ ಒಂದು ಕೊಡುಗೆ. ನೀವು ನಿಮ್ಮ ಮಕ್ಕಳನ್ನು ನೀವು ಒಂದು ನಾಲ್ಕು ಎಕರೆ ಆಸ್ತಿ ಗಳಿಸಬೇಡ್ರಿ, ನಿಮ್ಮ ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಿ, ಆಗ ಊರು ಉದ್ಧಾರ ಆಗುತ್ತೆ, ದೇಶ ಉದ್ಧಾರ ಆಗುತ್ತೆ ಅಂತಕ್ಕಂಥ ವಿಚಾರವನ್ನ ಹೇಳಕ್ ಇಷ್ಟಪಡ್ತೀನಿ. ಜ್ಞಾನದ ಬಲದಿಂದ ಜ್ಞಾನದ ಕೇಡು ನೋಡಯ್ಯ ಅಂತ ಹೆಂಗ ಬಸವಣ್ಣನವರು ಹೇಳ್ತಾರ, ಅದೇ ರೀತಿಯಾಗಿ ಮಡಿವಾಳಪ್ಪನವರು ಹೇಳ್ಯಾರ, ಜ್ಞಾನ ಪೂರ್ಣಂ ಜಗನ್ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರ ದಾರತ್, ಜ್ಞಾನದಿಂದ ಜಗತ್ತನ್ನು ಗೆಲ್ಲಬಹುದತ್ತ ಹೇಳ್ತಾನೆ ಮಡಿವಾಳಪ್ಪನತ್ತೆ. ಜ್ಞಾನದಿಂದ ಜ್ಞಾನ ಪೂರ್ಣಂ ಜಗನ್ ಜಗತ್ತಿಗೆ ಬೆಳಗಬಹುದು ನೀನು ಅಂತ ಒಂದು ಅದು ಹ್ಯಾಂಗ ಮಾಡ್ಬೇಕು ಅಂದ್ರೆ ಜ್ಞಾನ ಪೂರ್ಣಂ ಜಗನ್ ಜ್ಯೋತಿ, ನಿರ್ಮಲವಾದ ಮನಸ್ಸಿರ್ಬೇಕತ್ತ. ಅದೇ ಕರ್ಪೂರಿ, ಅದೇ ಕರ್ಪೂರ. ನಿರ್ಮಲ ಒಳ್ಳೆ ಮನಸ್ಸು ಇದ್ದಾಗ ಮಾತ್ರ ಊರ, ದೇಶ, ಭಾಷೆ ಎಲ್ಲನೂ ಒಂದು ಗೌರವ ಬರುತ್ತದೆ, ಬೆಳವಣಿಗೆ ಬರುತ್ತೆ ಅಂತ ವಿಚಾರವನ್ನ ನಾನು ಹೇಳ್ತೀನಿ. ಯಾಕಪ್ಪ ಅಂತಂದ್ರ ಈ ಒಂದು ಕೆಲವೊಂದು ಸಂದರ್ಭದಲ್ಲಿ ಸದುಪಯೋಗ ಮಾಡಬೇಕು. ಅಂಬಿಗರ ಚೌಡ ಹೇಳ್ತಾನ, ಗಾಳಿ ಬಿ ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಸ್ವಾಧೀನವಲ್ಲವಯ್ಯ, ಗಾಳಿ ಬಿಟ್ಟಾಗ ಬೇಗ ತೂರಿಕೊಳ್ಳಂದ ಆತ ಅಂಬಿಗರ ಚೌಡಯ್ಯ. ನೋಡ್ರಿ ಹಂಗದ, ಮೊದಲು ರಾಶಿ ಮಾಡ್ಬೇಕಾದ್ರೆ ಗಾಳಿ ಇದ್ದಾಗೆ ತೂರ್ಕೋಬೇಕಾಗಿತ್ತು. ಜೋಳದ ರಾಶಿ ಮಾಡ್ರಿ, ಗೋಧಿ ರಾಶಿ, ಸಜ್ಜಿ ರಾಶಿ, ಯಾವುದೇ ರಾಶಿ ಮಷೀನ್ ಇದ್ದಿಲ್ಲ ಅವಾಗ. ಆ ಒಂದು ಉದ್ದೇಶದಿಂದ ಅಂಬಿಗರ ಚೌಡಯ್ಯ ಹೇಳ್ತಾನ, ಗಾಳಿ ಬಿಟ್ಟಾಗ ಅಥವಾ ಅದು ನಿನ್ನ ಸ್ವಾಧೀನ ಅಲ್ಲ. ಈಗ ಇವರಿಗೆ ಕಲಿಯುವ ಒಂದು ಸಂದರ್ಭ, ಮಕ್ಕಳಿಗೆ ಓದುವ ವಿದ್ಯೆ ಪಡೆಯುವ ಸಂದರ್ಭ, ಈ ಒಂದು ಅವಕಾಶ ಈ ಮಕ್ಕಳು ಕಳ್ಕೊಂಡ್ರು ಅಂತಂದ್ರ ಮುಂದೆ ಕಲಿತೀನಿ ಅಂದ್ರ ಅವಕಾಶ ಸಿಗಲ್ಲ. ಈಗ ನಿಮ್ಗ ಕಲಿಯುವ ಅವಕಾಶ ಅದ, ಕಲಿಯುವ ಗಾಳಿ ಅದ, ಈಗ ಅವಕಾಶ ಸಿಕ್ಕಾಗೆ ಸದುಪಯೋಗ ಮಾಡಿಕೊಳ್ಳ್ರಿ ಅಂತ ಅಂತಕ್ಕಂಥ ಮಾತನ್ನು ಅಂಬಿಗರ ಚೌಡ ಬಹಳ ಸ್ಪಷ್ಟವಾಗಿ ಹೇಳ್ತಾನ. ಅದೇ ರೀತಿಯಾಗಿ ಆ ಒಂದು ಟ್ರೈನ್ ಆದ್ಮೇಲೆ ಟಿಕೆಟ್ಗೆ ಅದ್ರ ಏನ್ ಬೆಲೆ ಅದ ಅದಕ್ಕೆ, ಆ ಒಂದು ಸಮಯಕ್ಕೆ ಎಷ್ಟು ಬೆಲೆ ಇದೆ ಅಂತಕ್ಕಂಥದ್ದು ತೋರಿಸಿಕೊಟ್ಟ ಅಂಬಿಗರ ಚೌಡಯ್ಯ. ಆ ಒಂದು ಸಮಯ, ಸಮಯ ಪ್ರಜ್ಞೆ ಎಷ್ಟು, ಆ ಸಮಯಕ್ಕೆ ನಾವು ಟ್ರೈನ್ ಟಿಕೆಟ್ ತೊಗೊಂಡಿರ್ತೀವಿ, ಆ ಟ್ರೈನ್ ಟಿಕೆಟ್ ಟೈಮಿಗೆ ನಾವು ಹೋಗಲಿಲ್ಲ ಅಂದ್ರೆ ಟ್ರೈನ್ ಹೋಗಿಬಿಟ್ಟಿರ್ತದ. ನೀನೇನ್ ಮಾಡ್ತೇ ಟಿಕೆಟ್ ತೊಗೊಂಡು ಮತ್ತೊಂದು ಗಾಡಿಗಂತೂ ಹೆಬ್ಬಲಕ್ಕೆ ಬರಲ್ಲ, ಮತ್ತೆ ನೀವು ಹೊಳ್ಳಿ ಓದುತ್ತೀನಿ ಅಂದ್ರೂ ನಿಮ್ಮ ಹಣೆ ಬರಕ್ಕೆ ಆಗಲ್ಲ. ಆ ಸಂದರ್ಭದಾಗ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ನಮಗೆ ಓದಿಸ್ಲಕತ್ತಿರ್ತಾರ, ಆ ಒಂದು ಅವಕಾಶವನ್ನು ಸದುಪಯೋಗ ಮಾಡಿಸಬೇಕು. ಅದೇ ತರ ಆ ಒಂದು ನೀವು ಈ ನಮ್ಮ ಶಾಲೆಯಲ್ಲಿ ಕಲಿತಾ ಇದ್ದೀರಿ ಮಕ್ಕಳೇ, ನೀವು ಈ ಶಾಲೆಯಲ್ಲಿ ಒಳ್ಳೆಯ ವಿದ್ಯಾರ್ಥಿ, ಪ್ರತಿಭಾವಂತ ವಿದ್ಯಾರ್ಥಿಯಾಗಿ ಬೇರೆ ಸ್ಕೂಲಿಗೆ ಹೋಗ್ಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ಶಿಕ್ಷಕರು ಎಷ್ಟು ಕಷ್ಟಪಡ್ತಾರೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಈ ಈ ಸಂದರ್ಭದಲ್ಲಿ ಪಾಲಕರು ಅಷ್ಟೇ ಕಷ್ಟಪಡಲ್ಲ, ಇಲ್ಲಿ ಶಿಕ್ಷಕರು ಕೂಡ ಕಷ್ಟಪಡ್ತಾರೆ. ಇಲ್ಲಿ ಓದ್ಲಿ, ನಮ್ಮ ಸ್ಕೂಲ್ನಿಂದ ಒಳ್ಳೊಳ್ಳೆ ಹುಡುಗರು ಹೋಗ್ಲಿ, ಪ್ರತಿಭಾವಂತ ಮಕ್ಕಳನ್ನು ತಯಾರು ಮಾಡೋಣ. ನೋಡ್ರಿ ಇಲ್ಲಿ ಅಂತ ಅದ್ಭುತವಾದಂತ ಒಂದು ಸನ್ನಿವೇಶ ಇವತ್ತಿನ ಸಂದರ್ಭದಲ್ಲಿ. ಭಾಷಣ ನೋಡ್ರಿ, ಎಂತ ಅದ್ಭುತವಾದ ಸಣ್ಣ ಮಕ್ಕಳು ಭಾಷಣ ಮಾಡೋದು. ಈಗ ಸಂಸ್ಕೃತಿ ಕಾರ್ಯಕ್ರಮಗಳು ಯಾವ ಸಿಟಿಯಲ್ಲಿ ಕೂಡ ಯಾವ ಸಿಟಿ ಸ್ಕೂಲ್ಗಳಿಗೆ ಕೂಡ ನಮ್ಮ ನಮ್ಮ ಸ್ಕೂಲ್ ಕಡಿಮೆ ಇಲ್ಲ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ. ಎಂಥ ಅದ್ಭುತವಾದ ಸಾಂಸ್ಕೃತಿಕ ಕಾರ್ಯಕ್ರಮ! ಯಾವುದರಲ್ಲಿ ಕಡಿಮೆ ಇದೀವ್ರಿ ನಾವು? ಆಟ ಆಟೋಟದಲ್ಲಿ ಅದಕ್ಕೂ ಕೂಡ ತಾಲೂಕ ಯಡ್ರಾಮಿ ತಾಲೂಕು ಮಟ್ಟದಲ್ಲಿ ಖೋಖೋದಲ್ಲಿ ಫಸ್ಟ್ ಬಂದಿದ್ದಾವೆ ನಮ್ಮ ಮಕ್ಕಳು. ಯಾಕಂತಂದ್ರೆ ಇದು ವ್ಯವಸ್ಥೆ ಹೆಂಗಿರಬೇಕು ಅಂತಂದ್ರೆ, ಪಾಲಕರಿಂದ ಹಿಡಿದು ಶಿಕ್ಷಕರು, ಈ ಸಮಾಜ ಏನಾಗಬೇಕಂದ್ರೆ ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಯುವಕರ ಪ್ರಯತ್ನ ಬಹಳ ಮಹತ್ವ ಇದೆ. ನಾ ಹೇಳಕ್ಕೆ ಇಷ್ಟಪಡ್ತೇನೆ, ಇವತ್ತಿನ ದಿನ ಯುವಕರದ್ದು ಬಹಳ ಪಾತ್ರ. ಸಾಮಾಜಿಕ ಹವಾಮಾನ ಒಳ್ಳೆಯ ವಾತಾವರಣವನ್ನು ನೀಡಿಬಿಡ್ಬೇಕು ತಾನಾಗಿ. ನಮ್ಮ ನಮ್ಮ ಕರ್ತವ್ಯ ಏನಪ್ಪಾ? ನಾವೆರಡು ಒಳ್ಳೆಯ ವಿಚಾರಗಳನ್ನು ಹೇಳೋದಷ್ಟೇ. ಪ್ರಾಕ್ಟಿಕಲಿ ಮಾ ಪ್ರಾಕ್ಟಿಕಲ್ ಮಾಡ್ತಕ್ಕಂಥದ್ದು ಯುವಕರ ಪಾತ್ರ ಈ ಸಮಾಜಕ್ಕೆ ಕೊಡುಗೆ ಕೊಡ್ತಕ್ಕಂಥ ಬಹಳ ಮಹತ್ವ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನಾನು ಭಾಳ ಮಾತಾಡಿಲ್ಲ, ಬಹಳ ಸಂತೋಷ. ಇಷ್ಟು ಎಲ್ಲ ಕೇಳಿ ಬ್ಯಾಸರ ಆದವ್ರು ಇಷ್ಟು ತನ ಬಹಳ ಚಂದ ಶಾಂತ ರೀತಿ ಕೂತ್ ಕೇಳಿರಲ್ಲ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ, ಇದುವರೆಗೆ ಅವಕಾಶ ಕೊಟ್ಟಂತ ನಮ್ಮ ಪ್ರಾಥಮಿಕ ಶಿಕ್ಷಕರಲ್ಲಿ, ಮುಖ್ಯ ಗುರುಗಳಲ್ಲಿ ಎಲ್ಲರಿಗೂ, ಮಕ್ಕಳಿಗೂ ಕೂಡ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್.